ಓಕೆನಾ?
ಏ ನಯ್ಯ ಬಾಯ್, ಎಷ್ಟೊತ್ತು ಬರೋದು?
ಸ್ಟಾರ್ಟ್ ಮಾಡು.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್.
ಸಮಿತಿ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಭೀಮನಮಗಳು. ನಮ್ಮ ಸಂಘಟನೆಯ ಜಿಲ್ಲಾಧ್ಯಕ್ಷರಾಗಿದ್ದಂಥ ಆವಣಿ ಮಂಜುವರು ಯಾದಗಿರಿಯಲ್ಲಿ ನಡೆದಂಥ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಪರಿಷತ್ ವತಿಯಿಂದ ನಡೆದಂಥ ಒಂದು ವಿಜ್ಞಾನದ ಕಡೆ ನಮ್ಮ ನಡೆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕೋಲಾರದಿಂದ ಒಂದು ಅವರ ಒಂದು ಸೇವೆಯನ್ನು ಗುರುತಿಸಿ ಆ, ರಾಜ್ಯ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಪರಿಷತ್ನ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಲಕ್ಷ್ಮೀನಾರಾಯಣ ಅವರ ಸಾರಥ್ಯದಲ್ಲಿ ಅವರನ್ನು ಇಲ್ಲಿ ಗುರುತಿಸಿ ಅವರನ್ನು ಯಾದಗಿರಿ ನಡೆದಂಥ ಸಮಾವೇಶದಲ್ಲಿ ಎಚ್ ಎನ್ ಪ್ರಶಸ್ತಿಗೆ ಭಾಜನರಾಗಿ ಮಾಡಿ ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಂಘಟನೆ ಜಿಲ್ಲಾಧ್ಯಕ್ಷರಾದಂಥ ಆವಣಿ ಮಂಜು ಅವರಿಗೆ ಎಚ್ ಎನ್ ಪ್ರಶಸ್ತಿಯನ್ನು ನೀಡಿರ್ತಾರೆ. ಇದು ನಮ್ಮೆಲ್ಲ ಸಂಘಟನೆಯವರಿಗೆ ಒಂದು ಹರ್ಷದಾಯಕಂತ ವಿಚಾರ, ಸಂತೋಷ ಪಡುವಂಥ ವಿಚಾರ. ಯಾಕಂದರೆ ಅವರ ಒಂದು ಆ, ಸಮಾಜ ಸೇವೆಯನ್ನು ಗುರುತಿಸಿ ಆ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮದಲ್ಲಿ ಅವ್ರಿಗೊಂದು ಪ್ರಶಸ್ತಿ ನೀಡಿರುವಂಥದ್ದು ತುಂಬ ಸಂತೋಷ ಪಡುವಂಥ ವಿಚಾರ. ಹಾಗಾಗಿ ಆ ಒಂದು ಪ್ರಶಸ್ತಿಯನ್ನು ನಾವು ಒಂದು ಸನ್ಮಾನ ಮಾಡಬೇಕು ಅಂತೇಳಿ ನಮ್ಮ ಸಂಘಟನೆ ಮುಖಾಂತರ ಎಲ್ಲ ತೀರ್ಮಾನ ಮಾಡಿಕೊಂಡು ನಮ್ಮ ರಾಜ್ಯಾಧ್ಯಕ್ಷರ ಮುಖಾಂತರ ಎಲ್ಲ ನಮ್ಮ ಸಂಘಟನೆ ಪದಾಧಿಕಾರಿ ಮುಖಾಂತರ ಇವತ್ತು ಅವರನ್ನು ಕರೆಸಿ ಇಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಒಂದು ಕಿರು ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಆ, ಒಂದು ಸಂತೋಷ ಸಂತೋಷದ ಆದಂಥ ವಿಚಾರ. ಜೈ ಭೀಮ್.
ಜೈ ಜೈ.
ಗಳಿಗೆ ನಾನು ನನ್ನ ಹೆಸರು ಲಕ್ಷ್ಮೀನಾರಾಯಣ ಅಂತ ಹೇಳ್ಬಿಟ್ಟು, ನಾನು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಮ್ಮೇಳನದಲ್ಲಿ ಸುಮಾರು ಮೂರು ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದೀನಿ. ನಾನು ಮೊದಲನೇದಾಗಿ ಫಸ್ಟು ಕೋಡಿಗನಹಳ್ಳಿ ರಾಮಯ್ಯ ಸರ್ಗೆ ಎಚ್ ಎನ್ ಪ್ರಶಸ್ತಿಯನ್ನು ರಾಯಚೂರು ಲಿಂಗಸೂರಿನ ಒಂದು ಮೂರನೇ ವೈಜ್ಞಾನಿಕ ಸಮ್ಮೇಳನದಲ್ಲಿ ಕೊಡಿಸಿದ್ದೆ. ಅದೇ ಥರ ಎರಡನೇ ಒಂದು ಒಂದು ವೈಜ್ಞಾನಿಕ ಇದರಲ್ಲಿ ಮೂರನೇ ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನದಲ್ಲಿ ಅನಂತರಾಮು ಸಾಮ್ ಅನಂತರಾಮು ಸಾರ್ಗೆ ನಾನು ಈ ಎಚ್ ಎನ್ ಪ್ರಶಸ್ತಿಯನ್ನು ಕೊಡಿಸಿದ್ದೆ.
ಹಲೋ, ಏನು ಹಾಂ, ಅದು ಕಾಂಗ್ರೆಸ್ ಹೇಳ್ತಾನಲ್ಲ,
ಇದು ಐದನೇ ವೈಜ್ಞಾನಿಕ ಸಮ್ಮೇಳನದಲ್ಲಿ ಮೊನ್ನೆ ಯಾದಗಿರಿಯಲ್ಲಿ ನಡೆದಿರೋಂಥ ಮೂರು ದಿನಗಳ ಕಾಲದಲ್ಲಿ ನಡೀತು.
ನಿನ್ನ ಕೊಟ್ಟಿದ್ದು ಆಲ್ರೆಡಿ ರೆಕ್ಕಿ ಮಾಡಿದ್ದಾರು
ಬಿಡು ಬಿಡು ಅದೇನೋ.
ಅದರಲ್ಲಿ ಸನ್ಮಾನ್ಯ ಶ್ರೀ ಇವರು ಸತೀಶ್ ಜಾರಕಿಹೊಳಿ ಸಾಹೇಬರು ಮತ್ತು ಹುಲ್ಕಲ್ನಾಟ ಸಾರು ಮತ್ತು ಇವರು ಸೋಮಶೇಖರ್ ಸಾರು I A S ಮತ್ತು ಇವರು
ಅಂದ್ಬಿಟ್ಟು. ಹಾಂ, ಇನ್ನೊಂದ ಇನ್ನೊಂದು ಇಪ್ಪತ್ತು ಹೋಗಿ. ఏంటి ಎಲ್ಲ ಮಿಸ್ ಮಾಡಿ ಸಿ ಟಿ ಸಿದ ಎಲ್ಲ ಓಪನ್ ಮೂರು ಪಾದನ ಕೆಳಗಡೆ ಇರುತ್ತೆ.
ಆರಾಧ್ಯ ಹಾಂ ವಿಶ್ವಾರಾಧ್ಯ ಸತ್ಯಂಪೇಟೆ ಸಾರು ಸರ್ವಾಧ್ಯಕ್ಷರಾಗಿ ಭಾಗವಹಿಸಿದ್ರು.
ಫಸ್ಟ್ ಕೈ ಬಂತಾ ಸಾಕಲ್ ಇರ್ತದೆ.
ಅದು ದೊಡ್ಡ ಮಟ್ಟದಲ್ಲಿ ರಾಜ್ಯ ಸಮ್ಮೇಳನ ನಡೆಯಿತು. ಅದರಲ್ಲಿ ಮಂಜ ಮಂಜುನಾಥ್ ಸಾರು ಸ್ವಲ್ಪ ಇಲ್ಲಿ ಏನು ವೈಜ್ಞಾನಿಕವಾಗಿ ಎಲ್ಲ ಥರನೂ ಒಂದು ಏನು ಕೆಲಸ ತುಂಬ ಚೆನ್ನಾಗಿ ಅವರು ಯಾವುದೇ ರೀತಿಯಾದಂಥ ಒಂದು ಜಾತಿಗೆ ಆಗಲಿ ಒಂದು ಧರ್ಮಕ್ಕೆ ಆಗಲಿ ಅವರು ಯಾವುದೇ ರೀತಿ ಕೆಲಸ ಮಾಡಿಲ್ಲ.
ಬುಕ್ ಇದೆಯಲ್ಲ, ಬುಕ್ ತಗ, ಬುಕ್ ಓಪನ್ ಮಾಡ್ಕೊ. ಬುಕ್ ಬುಕ್ ಮಾಡು ಆಯ್ತದಾ? ಬುಕ್ ಓಪನ್ ಬರ್ತಾನ ಅಂತಂದ್ರೆ ತಗೋ ಸೈಡಲ್ಲಿ. ಇನ್ನೂ ಒಂದು ನಿಮಿಷ ನಾನು ಬರ್ತಾನೆ ಹೋಗು.
ಸೊ ಅದು ಅದರಿಂದ ಏನಪ್ಪ ಅಂತಂದರೆ ಅವ್ರನ್ನ ಗುರುತಿಸ್ಬಿಟ್ಟು ನಾವು ಅವ್ರಿಗೆ ಎಚ್ ಎನ್ ಪ್ರಶಸ್ತಿಯನ್ನು ನೀಡಬೇಕೆಂದು ನಾವು ತುಂಬಾ ಅಂಬಿಕಾ ಮೇಡಮು ಮತ್ತು ನಾನು ಎಲ್ಲ ಸೇರಿ ಇವ್ರನ್ನ ಡಿಸೈಡ್ ಮಾಡಿದ್ವಿ. ಇಂಥವ್ರನ್ನ ನಮ್ಮ ಜನರೇ ಅಲ್ಲ, ಯಾವುದೇ ಧರ್ಮದಲ್ಲೇ ಆಗಲಿ ನಂಬಿಕೆ ಅವರವ್ರಿಗೆ ಸಂಬಂಧಪಟ್ಟಿದ್ದು. ಆದರೆ ಈ ಏನು ಸಮಾಜ ಸೇವೆ ಅಂತ ಬರುತ್ತೆ, ನಾವು ಬದುಕಿರೋಂಥ ಮೂರು ದಿನದಲ್ಲಿ ನಾವು ಜಾಸ್ತಿ ಅಂದರೆ ಒಬ್ರಿಗೊಬ್ಬರು ಸಹಾಯ ಹಸ್ತ ನೀಡಿ ಚೆನ್ನಾಗಿ ಒಬ್ರಿಗೊಬ್ರನ್ನ ಗುರುತಿಸ್ಕೊಂಡು ಬದುಕೋದ್ರಿಂದ ನಮ್ಮ ಒಂದು ವೈಜ್ಞಾನಿಕ ಸಮ್ಮೇಳನವನ್ನು ಗುರುತಿಸ್ಕೋಬೋದು. ಸೊ ಅದರಿಂದ ನಾನು ಮಂಜ ಸರ್ನ ಆಯ್ಕೆ ಮಾಡಿ ಅವ್ರಿಗೆ ಒಂದು ಒಂದು ನನ್ನ ಕೈಯಲ್ಲಾಗಿದ್ದಷ್ಟು ಒಂದು ಸಣ್ಣ ಪ್ರಶಸ್ತಿಯನ್ನು ಅವ್ರಿಗೆ ಕೊಡ್ಸೋಕ್ಕೆ ಸಾಧ್ಯವಾಯಿತು.
ಬರ್ಲಿ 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 ಇದು ಮಾತಾಡ ಮಾತಾಡ.
ಸಂಘಟನೆಯ ಸಂಘಟನೆಗೆ ನಮಗೆ ನಮ್ಮ ಜಿಲ್ಲಾಧ್ಯಕ್ಷರಾದ ಯುವ ಮಂಜು ಅವರಿಗೆ ಲಕ್ಷ್ಮೀನಾರಾಯಣ್ ಸಾರು ಹೆಲ್ಪ್ ಮಾಡಿದ್ದಾರೆ. ಗುರುತಿಸಿ, ಅವರ ಸಮಾಜ ಸೇವೆಯನ್ನು ಗುರುತಿಸಿ ಇದು ಮಾಡಿದ್ದಾರೆ. ಯಾದಗಿರಿಯಲ್ಲಿ ಪ್ರಶಸ್ತಿಯನ್ನು ಕೊಡಿಸಿದ್ದಾರೆ.
ಸರ್ ಆಯ್ತು, ಬರ್ತಾ
ಮಂಜು ಅವರು ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡ್ತಾರೆ ಸಂಘಟನೆಯಲ್ಲಿ. ಯಾವುದೇ ಕೆಲಸ ಆಗಲಿ ಏನೇ ಆಗಲಿ ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡ್ತಾರೆ. ಅವ್ರಿಗೆ ದೊರೆತಿರೋದು ತುಂಬ ಸಂತೋಷ ನಮ್ಮ ಸಂಘಟನೆ ಕಡೆಯಿಂದ. ಯಾವುದೇ ಆಗಲಿ ಯಾವುದೇ ಇದಾಗಲಿ ಅವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಅವರಿಗೆ ಪ್ರಶಸ್ತಿ ಸಿಕ್ಕಿದೆ, ಇನ್ನೂ ಹೆಚ್ಚು ಪ್ರಶಸ್ತಿ ಸಿಗಲಿ ಅಂತ ನಾನು ಆಶಿಸುವೆ. ಇನ್ನೂ ಹೆಚ್ಚು ಹೆಚ್ಚಾಗಿ ಅಂಬೇಡ್ಕರ್ ಅವರ ಆಶೀರ್ವಾದದಿಂದ ಕೆಲಸ ಮಾಡೋಕ್ಕೆ ಆಶೀರ್ವಾದ ಇರಲಿ, ನಮ್ಮೆಲ್ಲರ ಆಶೀರ್ವಾದ ಇರಲಿ. ಅದೇ ಥರ ನಮ್ಮ ಸಂಘಟನೆಯಲ್ಲಿ ಎಲ್ರಿಗೂ ಪ್ರಶಸ್ತಿಗಳು ಸಿಗಲಿ, ಸಮಾಜ ಸೇವೆ ಎಲ್ಲರೂ ಮಾಡಲಿ ಅಂತ ನಾನು ಆಶಿಸುವೆ. ಜೈ ಭೀಮ್.
ಜೈ.
ಬಂಧುಗಳೇ, ಏನ್ ಈ ದಿನ ನನಗೆ ನಿಜವಾಗ್ಲೂ ಈ ಕಾರ್ಯಕ್ರಮವನ್ನ ಇವ್ರು ಹಮ್ಮಿಕೊಳ್ಳುವಂಥದ್ದು ಒಂದು ಕಡೆ ಸಂತೋಷ ಆದ್ರೆ ಒಂದು ಕಡೆ ನನ್ನನ್ನ ಗುಲಾಮತ್ವಕ್ಕೆ ತಳ್ಳತ್ತೇನೋ ಅನಿಸ್ತಿದೆ. ಯಾಕಂತಂದ್ರೆ ನಾನು ಸ್ವೇಚ್ಛೆಯಾಗಿ, ಸ್ವಾಭಿಮಾನಿಯಾಗಿ, ಒಂಟಿಯಾಗಿ ಹೋರಾಟ ಮಾಡತಕ್ಕಂಥ ಒಂದು ಜಾಯಮಾನ ನಂದು. ಯಾಕಂತಂದ್ರೆ ಇಪ್ಪತ್ತಾರು ವರ್ಷಗಳ ಹೋರಾಟದಲ್ಲಿ ಸುಮಾರು ರೀತಿಯಾದ ಹೋರಾಟಗಳನ್ನ ನಾನು ಕಂಡಾರೆ ಕಂಡಿರ್ತಕ್ಕಂಥವಳು, ಅದನ್ನ ಅನುಭವಿಸಿರ್ತಕ್ಕಂಥವಳು, ಹಾಗೇನೆ ಅದರಿಂದ ಪಾಠ ಕಲ್ತಿರ್ತಕ್ಕಂಥವ್ರು. ಅಂತ ಒಂದು ನಿಟ್ಟಿನಲ್ಲಿ ನಾನು ಯಾವುದೇ ಹಾಸ್ಯ ಆಮಿಷಗಳಿಗೆ ಮಣಿಯದೆ ಅಂಬೇಡ್ಕರ್ ಸಿದ್ಧಾಂತಗಳಿಗೆ ಸಂಪೂರ್ಣವಾಗಿ ನನ್ನನ್ನು ಒಗ್ಗಿಸಿಕೊಂಡು ನಾನು ಹೋರಾಟ ಮಾಡ್ತಾ ನನ್ನನ್ನು ನಾನು ಎಲ್ಲೂ ಗುರುತಿಸ್ಕೊಂಡಿಲ್ಲ. ನನ್ಗೆ ಅದನ್ನ ಗುರುತಿಸ್ಕೊಳ್ಳುವಂತಹ ಅವಶ್ಯಕತೆನೂ ಇದ್ದಿಲ್ಲ. ಆ ಒಂದು ನಿಟ್ಟಿನಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಳ್ಳೋದು ನನ್ನ ಒಂದು ಸಿದ್ಧಾಂತ ಆಗಿರೋದ್ರಿಂದ ಅವರಿಗೆ ಸಂಪೂರ್ಣವಾಗಿ ನನ್ನನ್ನು ಸಮರ್ಪಿಸಿಕೊಂಡು ನನ್ನ ಜೀವನದ ವೃತ್ತಿಯನ್ನ ಅವರಿಗಾಗಿಯೇ ಮುಡುಪಾಗಿರ್ತಕ್ಕಂಥ ನಿಟ್ಟಿನಲ್ಲಿ ನಾನು ಹೋರಾಟಗಳನ್ನ ಮಾಡ್ತಾ ನನ್ನ ವೃತ್ತಿ ಜೀವನದಲ್ಲಿ ನನ್ನ ಒಂದು ಏನು ಸಂಪಾದನೆ ಇರುತ್ತೆ ಅದರಲ್ಲಿ ಐವತ್ತು ಪರ್ಸೆಂಟನ್ನು ನಾನು ಸಮಾಜಕ್ಕೆ ಮೀಸಲಾಗಿಡ್ತಾ ಇದುವರೆಗೂ ನಾನು ಮುಂದುವರಿಸ್ತಾ ಬಂದಿದ್ದೀನಿ. ಈಗ ಈ ಪ್ರಶಸ್ತಿಗಳನ್ನ ಕೊಡ್ತಾ ನನ್ನ ಹೆಗಲಿಗೆ ಇನ್ನಷ್ಟು ಭಾರವನ್ನ ಕೊಟ್ಟಿರ್ತಕ್ಕಂಥ ಈ ನಮ್ಮ ಗುರುಗಳಾದ ಲಕ್ಷ್ಮೀನಾರಾಯಣ್ ಸರ್ ಅವ್ರಿಗೆ ನಿಜವಾಗ್ಲೂ ನಾನು ಆಭಾರಿಯಾಗಿದ್ದೇನೆ. ಸರ್, ನೀವು ಕೊಟ್ಟಂತ ಮಾತಾಗಿರ್ಬೋದು, ನನಗೆ ಇಲ್ಲಿ ತೋರಿಸ್ತಕ್ಕಂಥ ನನ್ನ ಜೈ ಭೀಮ್ ಸಹೋದರರು ಕೊಟ್ಟಿರ್ತಕ್ಕಂಥ ಒಂದು ಈ ಒಂದು ಸಮಾರಂಭದ ಒಂದು ಅದ್ಧೂರಿ ಜವಾಬ್ದಾರಿಯನ್ನ ಇನ್ನಷ್ಟು ಹೆಗಲ ಮೇಲೆ ಕೊಟ್ಟಿದ್ದೀರಾ. ಖಂಡಿತ ನಿಮ್ಮ ಒಂದು ಸಹಕಾರದಿಂದ ನಾನು ಮುಂದುವರಿಸ್ತಾ ಹೋಗ್ತಾ ಇದ್ದೇನೆ, ಹೋಗ್ತೀನಿ. ಈ ಇದೇ ಒಂದು ಸಂದರ್ಭದಲ್ಲಿ ನೀವು ಕೊಟ್ಟಂತ ಈ ಪ್ರೀತಿ ವಿಶ್ವಾಸಕ್ಕೆ ಯಾವತ್ತೂ ನಾನು ಚಿರಋಣಿಯಾಗಿ ಆಭಾರಿಯಾಗಿರ್ತೇನೆ ಅಂತ ಹೇಳ್ತಾ, ಈ ಪ್ರಶಸ್ತಿಯೊಂದಿಗೆ ಮುಂದಿನ ದಿನಗಳಲ್ಲಿ ನಾನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆಯನ್ನ ಹಾಗೂ ಅಂಬೇಡ್ಕರ್ ಸಿದ್ಧಾಂತಗಳನ್ನ ಮುನ್ನಡೆಸುವಂತಹ ನಿಟ್ಟಿನಲ್ಲಿ ನಾನು ಮುಂದುವರಿತೇನೆ ಎಂಬುದಾಗಿ ಈ ಸಮಯದಲ್ಲಿ ಹೇಳ್ತಾ ನನ್ನ ಈ ಪುಟ್ಟ ಭಾಷಣವನ್ನ ಮುಗಿಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ.